ಪ್ರಿಯ ವೀಕ್ಷಕರೇ ಸಿ ನೈನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಸುಮಾ ಪಾಟೀಲ್ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ ಕಾರ್ಯಾಲಯ ಉದ್ಘಾಟನೆ ವಿಜಯಪುರ ಜಿಲ್ಲೆಯ ತಾಳಿಕೋಟೆ ನೂತನ ತಾಲೂಕಿನ ಪ್ರಥಮ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಸ್ಯಾಂತ್ಯದಲ್ಲಿ ನಡೆಯಲಿದ್ದು ಇದರ ಕಾರ್ಯಾಲಯವನ್ನು ಶ್ರೀ ಖಾತೇಶ್ವರ ಮಠದ ಪರಮ ಪೂಜ್ಯ ಶ್ರೀ ಸಿದ್ದಲಿಂಗ ದೇವರು ಉದ್ಘಾಟಿಸಿದರು ಸಮಾರಂಭದ ನೇತೃತ್ವವನ್ನು ಮುಸ್ಲಿಂ ಧಾರ್ಮಿಕ ಮುಖಂಡ ಸಯ್ಯದ್ ಶಕೀಲ್ ಅಹಮದ್ ಖಾಜಿ ವಹಿಸಿದರು ಈ ಸಮಯದಲ್ಲಿ ಮಾತನಾಡಿದ ಸಿದ್ಧಲಿಂಗ ಶ್ರೀಗಳು ಸಮ್ಮೇಳನ ಯಶಸ್ಸಿಗೆ ಪರಸ್ಪರ ವಿಶ್ವಾಸ ಮತ್ತು ಒಗ್ಗಟ್ಟಿನಿಂದ ಕೆಲಸ ಮಾಡಿ ಎಂದು ಸಲಹೆ ನೀಡಿದರು ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕದ ಅಧ್ಯಕ್ಷ ಆರ್ ಎಲ್ ಕೊಪ್ಪತ್ ಪಟ್ಟಣದ ಗಣ್ಯಮಾನರು ವಿವಿಧ ಸಂಘ ಸಂಸ್ಥೆಗಳು ಮುಖ್ಯಸ್ಥರು ಷರತ್ತಿನ ಮಹಿಳಾ ಪ್ರಮುಖರು ಕನ್ನಡಾಭಿಮಾನಿಗಳು ಹಾಗೂ ಪದಾಧಿಕಾರಿಗಳು ಇದ್ದರು ವರದಿಗಾರರು ಚಂದ್ರ ದೇವು ಕುಂಚುವ ತಾಳಿಕೋಟೆ ಚರ್ಚೆ ಮಾಡಿದೆ ಈ ಸ್ಥಾನ ಮಾನವ ಎಲ್ಲರಿಗೂ ಕೂಡ ಅದ್ಭುತವಾದ ಅನುಭವ ಇದೆ ಕಾರ್ಯಕ್ರಮ ಹೆಂಗ್ ಮಾಡಬೇಕು ಏನ್ ಮಾಡಬೇಕು ಎಲ್ಲಿ ನಾವು ತಿದ್ದಕೊಳ್ಳಿ ಸಾಧ್ಯ ಅಲ್ಲಿ ಸ್ವಲ್ಪ ಕೆಲಸ ಪ್ರಯತ್ನ ನಮ್ಮ ತಾಳ್ಮೆ ಕಡಿ ನಾವು ಒಳ್ಳೆದ ಕಾರ್ಯಕ್ರಮ ಆಡದನ್ನು ನಿರೂಪಕರಿಗೆ ಚೂಚೂ ಹೇಳ್ತಿದ್ದಾರ

ಅಥವಾ ನಾವು ಅವ್ರಿಗೆ ಎದ್ದು ಅಷ್ಟು ಬ್ಯಾಸ ಮಾಡ್ಲಾರ್ದಂಗ ನಮ್ಗೆ ಕಂಟೆಂಟ್ ಇರ್ಬೇಕಾಗ್ತದ ಮತ್ತ ನಾವ್ ಏನ್ ಮಾಡ್ಬೇಕು ಅಂದ್ರೆ ನಾವು ಈ ಚಿಕ್ಕೋಡಿ ಆ ಬೆಳಗಾವಿ ಭಾಗಗಳ ಪ್ರವಚನಕ್ಕೆ ಹೋದಾಗ ಎಷ್ಟು ಶಿಸ್ತ ಎಷ್ಟು ಡಿಸಿಪ್ಲಿನ್ ಆ ಹೋದಾಗೆಲ್ಲ ಮಸ್ತ್ ಮಾಡ್ಯಾರ ಅನ್ನೋದಕ್ಕಿಂತ ಒಂದು ಕೊನೆಗೇನು ಅಂತಂದ್ರೆ ನಮ್ ಕಡೆನೂ ಈ ಶಿಸ್ತು ಬರಬೇಕಲ್ಲ ನಮ್ ಕಡೆನೂ ಈ ಡಿಸಿಪ್ಲಿನ್ ಬರಬೇಕಲ್ಲ ಎಲ್ಲಾ ಶಿಕ್ಷಣ ಸಂಸ್ಥೆ ಆಗ್ಲಿ ಆ ಶಿಸ್ತನ್ನ ನಾವು ಕಲಿಬೇಕಲ್ಲ ನಾನು ಇನ್ನೇ ಚಿಕ್ಕೋಡಿ ಹೋದಾಗ ಅದನ್ನು ಗಮನಿಸಿದಾಗ ಬಹಳ ಖುಷಿ ಆಯ್ತು ನನಗೆ ಒಂದು ನೋಡಿ ನಾವೇನೀಗ ಅವ್ರಿಗೆ ಕಾರ್ಯಕ್ರಮ ವಹಿಸಿರ್ತೀವಲ್ಲ ಅವರಿಗೆ ನಿಮ್ಗೆ ಅವ್ರಿಗೆ ಒಂದು ಒಂದು ಸಮಯ ಕೊಟ್ಟು ಬಿಡೋದು ಯಾರಾದ್ರೂ ಒಬ್ಬರು ಮಾತನಾಡಲಿಕ್ಕೆ ಬಂದಿದ್ದಾರೆ ಅಂತಂದ್ರೆ ಬರೆದು ಮುಂದ್ಗಡೆ ಸಮಯ ಇಟ್ಟುಬಿಡುದು ಈಗ ದೇವರೇ ಹತ್ತು ನಿಮಿಷ ಬರಬಹುದು ಈಗ ಈ ಈ ಸಿಸ್ಟಮ್ ಅನ್ನು ನಾವು ಮಾಡ್ಕೊಂಡ್ಬಿಡ್ವಿ ಅಂದ್ರೆ ಮುಂದೆ ಬರುವ ನಾವು ಒಳ್ಳೆ ಮಾದರಿಯಿಂದ ತರಲಿಕ್ಕೆ ಸಾಧ್ಯ ಇದೆ ಅಂತ ಒಂದು ಭಾವನೆ ಸಮಯವನ್ನು ಇಟ್ಕೊಂಡ್ಬಿಟ್ಟಿವಂದ್ರೆ ನಾವೆಲ್ಲಾನು ಚಂದ ಆಗಿರುತ್ತವಾಗ ಸಮಯಕ್ಕೆ ಕರೆಕ್ಟ್ ಇನ್ನೊಂದು ನಮ್ಮ ಟೈಮ್ ಇನ್ನು ಟೈಮ್ ಒಳಗ ತಾಯಿ ಭುವನೇಶ್ವರಿ ಕಾರ್ಯಕ್ರಮ ಊರೊಳಗೆ ಚಾಲು ಆಯ್ತು ಅನ್ನೋದು ಸಿದ್ದೇಶ್ವರ ಅಪ್ಪಾಜವ್ರ ಕನಸಂಗೆ ಇತ್ತಲ್ಲ ಯಾವಾಗ ನಮ್ಮ ಜನ ಸಮಯಕ್ಕೆ ಸರಿಯಾಗಿ ಕಲಿತದಲ್ಲ ಅವಾಗ ನಮ್ಮ ದೇಶಕ್ಕೆ ಉದ್ಧಾರ ಆಗ್ತದಂತ ಅಪ್ಪಾಜ್ ಎಲ್ಲ ಕಡೆ ಹೇಳ್ತಿದ್ರು ಇನ್ನ ಸರ್ ಕೈಯಾಗ ಹತ್ತು ಅಂದ್ರೆ ಅವ ಎಂತ ದೊಡ್ಡ ಮನುಷ್ಯನೇ ಇಲ್ಲ ಇರ್ಲಿಲ್ಲ ದೊಡ್ಡ ಸ್ವಾಮಿ ಇರಲಿ ದೊಡ್ಡ ಮನುಷ್ಯ ಇರ್ಲಿ ಹತ್ತಕ್ಕೆ ನಾವು ಚಾಲು ಮಾಡೋದು ಅವಾಗಿಂದ ಯಾರು ಬರ್ತಾರೋ ಬಂದು ಮೇಲೆ ಹೋಗ್ಲಿಕ್ಕೆ ಪ್ರಯತ್ನ ಆಗ್ತೇವೆ ಸರ್ ಚಲೋ ಹೇಳಿದ್ರು ಚಲೋ ಹೇಳಿದ್ರು

ఈ చేర్ ఒక్క ప్లాస్టిక్ హాకి శీలక స్టీల్ హాకి హిక్కు సాధ్య భావన అన ఈ అహంకార ఎల్ బె కార్యక్రమేట్ నమ్గ నిర్లేదు ದೊಡ್ಡ ಮಟ್ಟ ಅಜ್ಜರು ಒಂದು ದಿನ ರಾತ್ರಿ ಆಗಿತ್ತು ಪ್ರಸಾದ ಮಾಡಿ ಕೊಠಡಿ ಒಳಗೆ ತೊಡೆದು ಒಂದು ಕಪ್ಪಾಳಿ ಕಪ್ಪಾಳಿಗೆ ಬದುಕು ನಿಜ ಕಪ್ಪಾಳಿ ಹೊಡೆದು ನೀ ಏನಾರ ಹಿಂಗ ಒಂಟಿ ಅಹಂಕಾರದ ಜೇರಿಲ್ಲ ನೀನ್ ಹೆಸರಿಲ್ಲ ಅಂತ ಒಂಟಿ ಅಂದ್ರೆ ನಾಯಿಗಿಂತ ಕೀಳು ಕಸದಕ್ಕೆ ಸಮ ನೀ ಬದುಕ್ತೀನಿ ಸ್ವಾಮಿ ಎಲ್ಲ ನೀನೊಬ್ಬ ಒಬ್ಬ ಬೇಡಾನಿ ಸಮಾಜದ ಒಳಗೆ ಬದುಕ್ತಿ ಒಂದು ಕೆಟ್ಟ ಹೊಳ ನೀನ್ ಆಗ್ತೀ ಅಂತ ನನಗೆ ಅಜ್ಜರ್ ಮಾತ್ರ ಕಪಾಳಿನ ಕೊಟ್ಟಿದ್ರಲ್ಲ ಆ ಕಪಾಳ ನಮಗೆ ಇವತ್ತಿನ ತಂದು ನಿಲ್ಸಕ್ಕ ಕಾರಣ ಆಗೈತೆ ಅವ್ರ ಕಾಯಂ ಮಾಡ್ತೀವಿ ತಾಳಿ ಕೊಟ್ಟಿ ಒಳಗೆ ಏನು ಕಮ್ಮಿ ಇಲ್ಲ ಎಲ್ಲರೂ ಅಂತ ಏನು ಕಮ್ಮಿ ಇಲ್ಲ ಕಾರ್ಯಕ್ರಮ ಮಾಡಿ ಚಂದ ಮಾಡಿದ್ರು ಎಲ್ಲ ನಾವು ಡಿಸ್ಕಸ್ ಮಾಡಿ ಎಲ್ಲ ಮಾಡಿ ಹೇಳಿದ್ರು ಎಲ್ಲರೂ ಭಾಳ ಚಂದ ಮಾತಾಡಿದ್ರು ಸರ್ ಮಾತಾಡಿದ್ರು ಸರ್ ಎಲ್ಲ ಭಾಳ ಚಂದ ಎಲ್ಲರೂ ಅಷ್ಟು ಅವ್ರ ಅಭಿಪ್ರಾಯಗಳನ್ನ ಏನು ಹೇಳಿದ್ರಲ್ಲ ಸಮಯಕ್ಕೆ ಒಂದು ಕಿಮ್ಮತ್ತು ಕೊಡೋದೈತಿ ಅಹಂಕಾರ ಕೆಲಸ ಮಾಡೋದೈತಿ ಇವೆರಡು ಮಾಡಿಬಿಟ್ಟು ಅಂದ್ರೆ ವಾಸ್ತು ಕಾರ್ಯಕ್ರಮ ಆಗಕ್ಕೆ ಸಾಧ್ಯ ಏನು ನಾವು ಕೇಳ್ಕೊಡ್ದೇನು ಅಂತಂದ್ರೆ ಸಮಯಕ್ಕೆ ಮಾಡಿ ಕಿಮ್ಮತ್ತು ಕೊಟ್ಟು ನಾವು ಕೆಲಸ ಮಾಡಿದಂದ್ರೆ ಇದು ಇದು ಯಶಸ್ಸು ಕಾಣಕ ಸಾಧ್ಯ ಐತಿ ಮತ್ತ ಈಗ ಪ್ರೀತಿ ಎಲ್ಲರೂ ಪ್ರೀತಿ ಇರೋದು ಈಗ ನಮ್ಮ ಕೆಲವೊಂದಿಷ್ಟು ವೈಮನಸ್ಸುಗಳಿರ್ತವೆ ಏನೋ ಹಿಂದ ಕೈ ಘಟನೆಗಳಾಗಿರ್ತಾವೆ ಈ ಸಮಾರಂಭದೊಳಗ ಎರಡೂ ಮುಖಗಳು ಮುಂದೆ ಬಂದಾಗ ಕಣ್ಣೋದಲ್ಲ ಅಂತ ಈಗ ಲಟಕ್ ಕೊಟ್ಟ ಅನ್ನೋದಲ್ಲ ಈಗ ಉಪನಿಷತ್ ಹೇಳ್ತದ ದೇವ್ರಿಗೆ ಕೈ ಕೊಟ್ಟಿದ್ದು ಮುರಿಯಲ್ಲ ದೇವ್ರಿಗೆ ಕೈ ಕೊಟ್ಟಿದ್ರು ಅಣ್ಣ ಕೊಡಾಕಿ ಕೈ ಕೊಟ್ಟ ಇನ್ನೊಬ್ರು ಕಂಡು ಮುರಿಯಾಕೆ ಕೈ ಕೊಟ್ಟಿಲ್ಲ ಅಂತ ಉಪನಿಷತ್ ಹೇಳ್ತಿತ್ತಲ್ಲ ನಮ್ಮ ವೈ ಮನಸ್ಸು ಏನಿದ್ರು ನಮ್ ಮನೆಯ ನಮ್ಮ ದ್ವೇಷ ಏನಿದ್ರು ಅವ್ನ ಮನೆಯಾಗ ಬಿಟ್ಕೊಳೋದೈತಿ ಕೈ ಘಟನೆಗಳಾಗಿ ಹೋಗ್ಬಿಟ್ಟು ಅವನೇ ಜೀವನ ಮಾಡೋಕೆ ಸಾಧ್ಯ ಇಲ್ಲ ಮುಂದ್ ಬಂದಾಗ ಹೆಂಗದಿರಪ್ಪ ಆರಾಮದಿರ ಹೆಂಗದಿರ ಆರಾಮದಿರ ಈ ಪ್ರೀತಿ ನಾಲ್ಕು ಮಾತುಗಳು ಎಲ್ಲರಿಂದ ಆಗಿರ್ತಾವೆ ಅದನ್ನ ಬದಿಗಿಟ್ಟು ಆ ವೈಮನಸ್ಸುಗಳು ಬಾಳ್ ಕಾರ್ಯಕ್ರಮ ಹಾಳಾಗೋದೇ ಅಂದ್ರೆ ಹೊರಗಿನ ವೈಮನಸ್ಸುಗಳನ್ನ ಕಾರ್ಯಕ್ರಮಕ್ಕೆ ತಂದಿರ್ತಾರೆ ಹೊರಗೆ ವೈಮನಸ್ಸಿಗಳು ಇರ್ತಾವಲ್ಲ ಒಬ್ಬರಿಗೆ ಕಂಡು ಒಬ್ ಆಗ್ತಿರಲಿಲ್ಲ ಎಲ್ಲಾ ಇರೋದೇ ಎಲ್ಲ ಇರೋದೆ ಅದನ್ನ ಕಾರ್ಯಕ್ರಮಕ್ಕೆ ತಂದು ಆ ಕಾರ್ಯಕ್ರಮವನ್ನ ಕಡಿಸೋ ಪ್ರಯತ್ನ ಆಗ್ತಿರ್ತದೆ ಅದನ್ನೆಲ್ಲ ಕೊಟ್ಟು ನಾವು ಕೆಲಸ ಮಾಡಿದ್ವಿ ಅಂದ್ರೆ ಹತ್ತು ಬೇಡ ಐದು ವರ್ಷದೊಳಗ ಆಶಿಸ್ತು ನಮ್ಮ ಊರೊಳಗೆ ಬಂದೇ ಬರ್ತದ ಪ್ರತಿ ಯೋಜನೆ ಆಹಂಕಾರ ಬಿಟ್ಟು ಈ ಶಾಲೆ